Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಇವತ್ತಿನ ವಿಡಿಯೋದಲ್ಲಿ ಮೀಡಿಯಮ್ ವೈರ್ ಬ್ಯಾಸ್ಕೆಟ್ದು ಬೇಸ್, ಅಣಿ ಅಥವಾ ತಳಭಾಗ ಹಾಕೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಸ್ಟೆಪ್ಸ್ಗಳು ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೆಜರ್ಮೆಂಟನ್ನು ನೋಡೋಣ. ನಾನು ಇಲ್ಲಿ ಆರು ಅಡಿ ಅಳತೆಯಲ್ಲಿ ಮೆಜರ್ಮೆಂಟ್ನ ತಗೋತಾ ಇದ್ದೀನಿ. ಒಂದು, ಹಿಂದೆಯಿಂದ ಬಂದು ಎರಡು, ಮತ್ತೆ ಮುಂದೆ ಮೂರು, ಮತ್ತೆ ಹಿಂದೆಯಿಂದ ನಾಲ್ಕು, ಮತ್ತೆ ಮುಂದೆಯಿಂದ ಐದು, ಮತ್ತೆ ಹಿಂದೆಯಿಂದ ಆರು. ಆರು ಅಡಿ ಮೆಜರ್ಮೆಂಟಲ್ಲಿ ನಾನು ವೈರ್ನ ಕಟ್ ಮಾಡಿದ್ದೇನೆ. ನಿಮಗೆ ಏನಾದರೂ ಮೆಜರ್ಮೆಂಟ್ ಗೊತ್ತಾಗ್ತಿಲ್ಲ, ಅರ್ಥ ಆಗ್ತಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ಬೇರೆ ರೀತಿಯಲ್ಲಿ ಹೇಳ್ಕೊಡೋದಕ್ಕೆ ಟ್ರೈ ಮಾಡ್ತೇನೆ. ನೋಡಿ, ನಾನಿಲ್ಲಿ ಆರು ಅಡಿ ಮೆಜರ್ಮೆಂಟಲ್ಲಿ ವೈರ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಒಂದು ವೈರ್ನ ಕಟ್ ಮಾಡಿಕೊಂಡ್ರೆ ಸಾಕು. ಇದೇ ವೈರ್ ಅಳತೆಯಿಂದ ನೀವು ಮಿಕ್ಕೆಲ್ಲ ವೈರ್ಸ್ಗಳನ್ನ ಕೂಡ ಕಟ್ ಮಾಡ್ಕೋಬೋದು. ನಾನು ಇಲ್ಲಿ ಆರು ಅಡಿ ಅಳತೆಯ ವೈರ್ಸನ್ನು ಕಟ್ ಮಾಡಿ ಸಮಮಧ್ಯ ಭಾಗಕ್ಕೆ ಮಡಚಿ ಇಟ್ಕೊಂಡಿದ್ದೇನೆ. ನೋಡಿ, ನೀವು ಈ ರೀತಿ ಸಮಮಧ್ಯಕ್ಕೆ ಮಡಚಿ ರಬ್ಬರ್ನ ಹಾಕೋದ್ರಿಂದ ನೀವು ವೈರ್ಸ್ನ ಬೇಗ ಬೇಗ ತೆಗೆದು ಜಾಯಿನ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಇಲ್ಲಿ ನಾನು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ವಯಸ್ಸನ್ನ ನಾನು ಸಮಮಧ್ಯಕ್ಕೆ ಮಡಚಿ ಈ ರೀತಿ ರಬ್ಬರ್ ಹಾಕಿ ಇಟ್ಕೊಂಡಿದ್ದೀನಿ. ರಬ್ಬರ್ ಹಾಕಿ ಇಟ್ಕೊಳ್ಳಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ನಾನು ಇಲ್ಲಿ ಗ್ರೀನ್ ಕಲರ್ ವೈರ್ನ ತಗೊಂಡಿದ್ದೀನಿ. ನಾನು ಬೇಸ್ ಪೂರ್ತಿ ಗ್ರೀನ್ ಕಲರ್ ವೈರಲ್ಲೇ ಹಾಕ್ತಾಯಿದ್ದೀನಿ. ಬಂಡಲ್ ವೈರು ರನ್ನಿಂಗ್ ವೈರ್ ಆಗಿರುತ್ತೆ ಅಂತ ನಾನು ನಿಮಗೆ ಹಿಂದಿನ ವೀಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೇನೆ. ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಮಿನಿ ವೈರ್ ಬ್ಯಾಸ್ಕೆಟ್ ಯಾವ ರೀತಿ ಹಾಕೋದು, ಹ್ಯಾಂಡಲ್ ಯಾವ ರೀತಿ ಹಾಕೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೇನೆ ಫ್ರೆಂಡ್ಸ್. ಯಾರಾದರೂ ವೀಡಿಯೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ವೀಡಿಯೋ ಲಿಂಕ್ನ ಹಾಕಿರ್ತೇನೆ. ಕಮೆಂಟ್ ಬಾಕ್ಸಲ್ಲಿ ಚೆಕ್ ಮಾಡಿ, ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ವೀಡಿಯೋ ಸಿಗುತ್ತೆ. ಮಿನಿ ವೈರ್ ಬ್ಯಾಸ್ಕೆಟ್ ವೀಡಿಯೋನ ನೀವು ನೋಡಿ ಕಲ್ತ್ಕೊಂಡ್ರೆ ಈ ಥರ ದೊಡ್ಡ ದೊಡ್ಡ ಬ್ಯಾಗ್ ಹಾಕೋದಕ್ಕೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಮಿನಿ ವೈರ್ ಬ್ಯಾಸ್ಕೆಟ್ನ ನೀವು ಟ್ರೈ ಮಾಡಿದ್ರೆ ಈ ಥರ ದೊಡ್ಡ ಬ್ಯಾಸ್ಕೆಟ್ನ ನೀವು ಈಸಿಯಾಗಿ ಹಾಕ್ಬೋದು. ನೋಡಿ, ನಾವೇನು ಮೊದಲೇ ಕಟ್ ಮಾಡಿರೋ ವೈರ್ಸ್ನ ಸಮನಾಗಿ ಮಡಚಿ ಇಟ್ಕೊಂಡಿದ್ದೀವಿ. ಈ ವೈರ್ಸ್ಗಳನ್ನ ನಾವು ರನ್ನಿಂಗ್ ವೈರ್ ತೊಗೊಂಡಿದ್ದೀನಿ ಅಲ್ವಾ, ಬಂಡಲ್ ಗ್ರೀನ್ ವೈರು, ಇದಕ್ಕೆ ಜಾಯಿಂಟ್ ಮಾಡ್ತಾ ಹೋಗಬೇಕಾಗತ್ತೆ.
ನೋಡಿ, ಇದು ಬಂಡಲಲ್ಲಿರೋ ವೈರು ರನ್ನಿಂಗ್ ವೈರ್ ಆಗಿರುತ್ತೆ. ಈ ಬಂಡಲಲ್ಲಿರೋ ವೈರ್ನ ಮಡ್ಚಿದೀವಲ್ಲ ಸಮ ಮಧ್ಯಕ್ಕೆ, ಇದು ಈ ಅಳತೆಗೆ ಮೆಜರ್ಮೆಂಟ್ ತೊಗೋಬೇಕು. ನೋಡಿ, ಈ ಥರ ಸಮನಾಗಿ ತಗೊಂಡು ಈ ಎಡ್ಜಿಂದ ಇಲ್ಲಿಗೆ ತಗೊಂಡು ಮಡಚಿ ನಾವು ಇಟ್ಕೋಬೇಕಾಗತ್ತೆ. ನೋಡಿ, ಆ ಎಡ್ಜಿಂದ ಈ ಎಡ್ಜಿಗೆ ಸಮನಾಗಿ ವೈರ್ನ ತಂದು ಸಮ ಮಧ್ಯದಲ್ಲಿ ಮಡಚಿ ಇಟ್ಕೋಬೇಕು. ಬಂಡಲಲ್ಲಿರೋ ವೈರು ರನ್ನಿಂಗ್ ವೈರ್ ಆಗಿರುತ್ತೆ. ನೋಡಿ, ಇದು ಪೂರ್ತಿ ಬಂಡಲ್ ವೈರು. ನಾವೇನು ಮಡ್ಚಿದ್ದೀವಿ, ಮಡ್ಚಿರ್ತಕ್ಕಂಥದ್ದು ಮೇಲ್ಭಾಗ ನಮ್ಮ ಎಡದ ಕೈಲಿರಬೇಕಾಗತ್ತೆ. ರನ್ನಿಂಗ್ ವೈರ್ ಬಂಡಲಲ್ಲಿರೋ ವೈರು ನಮ್ಮ ಬಲಭಾಗದಲ್ಲಿರಬೇಕಾಗತ್ತೆ. ನೀವು ಯಾವುದೇ ಬ್ಯಾಸ್ಕೆಟ್ ಹಾಕಿದ್ರೂ ಕೂಡ ಇದೇ ರೀತಿ ಇರಬೇಕು. ಮಡ್ಚಿರೋ ಮೇಲ್ಭಾಗ ಎಡದ ಭಾಗದಲ್ಲಿರಬೇಕು, ರನ್ನಿಂಗ್ ವೈರ್ನ ಉಲ್ಟಾ ವೈರು ನಮ್ಮ ಬಲಭಾಗದಲ್ಲಿರಬೇಕು. ಈಗ ನಾವು ನಾಟ್ಸ್ನ ಹಾಕೋತಾ ಹೋಗೋಣ. ಕಟ್ ಮಾಡಿರೋ ವೈರ್ನ ರನ್ನಿಂಗ್ ವೈರ್ಗೆ ಇಂಟು ಶೇಪಲ್ಲಿ ಹಾಕಿ ರನ್ನಿಂಗ್ ಉಲ್ಟಾ ವೈರ್ನ ಮೇಲೆ ತಂದು ಕಟ್ ಮಾಡಿರೋ ಉಲ್ಟಾ ಲೈನ್ನ ಲೂಪಲ್ಲಿ ಹಾಕಿ ನಾಲ್ಕು ಕಡೆಯಿಂದ ನಾವು ವೈರ್ಸ್ನ ಟೈಟ್ ಮಾಡ್ಕೋಬೇಕಾಗತ್ತೆ ಈ ಥರ. ನಂತರ ವೈರ್ಸ್ ಸಮಾನ ನಾವು ಚೆಕ್ ಮಾಡ್ಕೋಬೇಕಾಗತ್ತೆ. ಒಂದು ಉದ್ದ ಒಂದು ತುಂಡ ಇದೆ, ಇದನ್ನು ನಾವು ಅಡ್ಜಸ್ಟ್ಮೆಂಟ್ ಮಾಡಿ ಸಮ ಮಾಡ್ಕೋಬೇಕಾಗತ್ತೆ. ಈ ರೀತಿ ಅಡ್ಜಸ್ಟ್ಮೆಂಟ್ ಮಾಡಿ ಸಮ ಮಾಡ್ಕೊಳ್ಳಿ. ನೋಡಿ, ನಾವು ರನ್ನಿಂಗ್ ವೈರ್ ಏನು ಮಡ್ಚಿದ್ದೀವಿ ಅದನ್ನು ಕೂಡ ವೈರ್ ಸಮನಾಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಸಮನಾಗಿದ್ದರೆ ಓಕೆ, ಸಮನಾಗಿ ಇಲ್ಲ ಅಂತ ಅಂದರೆ ಈ ವೈರನ್ನು ಕೂಡ ನೀವು ಅಡ್ಜಸ್ಟ್ಮೆಂಟ್ ಮಾಡಿ ಸಮನಾಗಿ ಮಾಡ್ಕೋಬೇಕು. ನಮಗೆ ಫಸ್ಟ್ ಸ್ಟೆಪ್ಪಲ್ಲಿ ಮೂರು ವೈರ್ಸ್ಗಳು ಕೂಡ ರನ್ನಿಂಗ್ ವೈರ್ ನಾವು ಏನು ಬಂಡಲಲ್ಲಿದ್ದೀವಿ ಆ ವೈರ್ನ ಬಿಟ್ಟು ಮೂರು ವೈರ್ಸ್ಗಳು ಕೂಡ ನಮಗೆ ಸಮನಾಗಿ ಬರಬೇಕಾಗತ್ತೆ. ಆ ರೀತಿ ನೀವು ಚೆಕ್ ಮಾಡ್ಕೊಳ್ಳಿ. ನೋಡಿ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದೀನಿ, ಮೂರು ವೈರ್ಸು ಕೂಡ ಈಗ ಸಮನಾಗಿದೆ. ಈಗ ನಾವು ಈ ಬಂಡಲಲ್ಲಿರ್ತಕ್ಕಂಥ ರನ್ನಿಂಗ್ ವೈರ್ಗೆ ನಾವೇನು ಕಟ್ ಮಾಡಿದ್ದೀವಿ ಇಪ್ಪತ್ತೆಂಟು ವೈರ್ಸು, ಈ ವೈರ್ಸ್ಗಳೆಲ್ಲವನ್ನು ಕೂಡ ಜಾಯಿಂಟ್ ಮಾಡ್ಕೋತಾ ನಾಟ್ ಹಾಕೋತಾ ಹೋಗಬೇಕಾಗತ್ತೆ. ನೋಡಿ, ಈ ಥರ ರನ್ನಿಂಗ್ ವೈರ್ನ ಮಡಚಿ ಕಟ್ ಮಾಡಿರೋ ವೈರ್ನ ಇಂಟು ಮಾರ್ಕಲ್ಲಿ ಹಾಕಿ ಉಲ್ಟಾ ವೈರ್ನ ಮೇಲ್ ತಂದು ಕಟ್ ಮಾಡಿರೋ ಉಲ್ಟಾ ವೈರ್ನ ಲೂಪಲ್ಲಿ ಹಾಕಿ ನಾಲ್ಕು ಕಡೆಯಿಂದ ವೈರ್ಸ್ನ ಟೈಟ್ ಮಾಡ್ಕೋಬೇಕಾಗತ್ತೆ. ಮೊದಲನೇ ಲೈನ್ ನಾಟನ್ನು ನೀವು ಸ್ವಲ್ಪ ಎಳೆದು ಟೈಟಾಗಿ ಹಾಕಿ ಅದು ಮತ್ತೆ ಮತ್ತೆ ಲೂಸ್ ಆಗ್ತಿರುತ್ತೆ. ನೀವು ಪದೇ ಪದೇ ಅಲ್ಲಲ್ಲೇ ಟೈಟ್ ಮಾಡ್ಕೋತಾ ಹೋಗಬೇಕಾಗತ್ತೆ. ನಂತರ ನೀವು ವೈರ್ ಸಮನ ಚೆಕ್ ಮಾಡಿಕೊಂಡು ಸಮ ಇಲ್ಲ ಅಂದರೆ ಅಡ್ಜಸ್ಟ್ಮೆಂಟ್ ಮಾಡಿ ಸಮನಾಗಿ ಮಾಡ್ಕೊಳ್ಳಿ. ನೋಡಿ, ಈಗ ನಮಗೆ ಎರಡು ನಾಟ್ಗಳು ಕೂಡ ಕಂಪ್ಲೀಟ್ ಆಗಿದೆ. ಇದೇ ರೀತಿ ನಾವು ಕಟ್ ಮಾಡಿರೋ ಎಲ್ಲ ವೈರ್ಸನ್ನು ಕೂಡ ನಾಟ್ ಹಾಕೋತಾ ಪೂರ್ತಿ ಲೈನನ್ನು ನಾವು ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ಮೂರನೇ ನಾಟ್ ಹಾಕೋಣ. ರನ್ನಿಂಗ್ ವೈರ್ನ ಮಡಚಿ ಕಟ್ ಮಾಡಿರೋ ವೈರ್ಸ್ನ ಇಂಟು ಮಾರ್ಕಲ್ಲಿ ಹಾಕಿ ರನ್ನಿಂಗ್ ವೈರ್ ಉಲ್ಟಾ ವೈರ್ ಮೇಲೆ ಬಂದು ಕಟ್ ಮಾಡಿರೋ ಉಲ್ಟಾ ವೈರು ಲೂಪಲ್ಲಿ ಹಾಕಿ ನಾಲ್ಕು ಕಡೆಯಿಂದ ವೈರ್ಸ್ನ ಟೈಟ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನಾನು ನಾಟ್ ಹಾಕೋದನ್ನು ಪದೇ ಪದೇ ತಿಳಿಸ್ಕೊಡ್ತಾ ಇದ್ದೀನಿ, ನಿಮಗೆ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ. ನೀವು ಕೈ ಮೂಮೆಂಟ್ಸ್ನ ಕೂಡ ಚೆಕ್ ಮಾ ನೀವು ಅಬ್ಸರ್ವ್ ಮಾಡಬೇಕಾಗತ್ತೆ. ಕೈ ಮೂಮೆಂಟ್ಸ್ನ ಕೂಡ ಅಬ್ಸರ್ವ್ ಮಾಡಿ ನಿಮಗೆ ಬೇಗ ಅರ್ಥ ಆಗುತ್ತೆ. ನೋಡಿ, ಈ ಥರ ಸಮನಾಗಿ ವೈರ್ಸ್ನ ಚೆಕ್ ಮಾಡಿಕೊಂಡು ನಾಟ್ನ ಹಾಕೋತಾ ಕಂಪ್ಲೀಟ್ ಮಾಡ್ಕೋತಾ ಹೋಗಬೇಕಾಗತ್ತೆ. ನಾನು ನಿಮಗೆ ಲೈನ್ ಪೂರ್ತಿ ಕಂಪ್ಲೀಟ್ ಮಾಡಿ ತೋರಿಸ್ತೇನೆ. ನೋಡಿ, ನಾನು ಮೊದಲನೇ ಲೈನನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ನಾವೇನು ಕಟ್ ಮಾಡ್ಕೊಂಡಿದ್ದೋ ಇಪ್ಪತ್ತೆಂಟು ವೈರ್ಸು ಎಲ್ಲದನ್ನು ಕೂಡ ನಾಟ್ ಹಾಕಿ ನಾನು ಮೊದಲನೇ ಬೇಸ್ ಲೈನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಇವಾಗ ನಾವು ವೈರ್ಸ್ನ ಮಡಚಿ, ಈಗೇನು ನಾವು ಮೊದಲನೇ ಬೇಸ್ ಲೈನ್ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ, ವೈರ್ಸ್ನ ಮಡಚಿ ರನ್ನಿಂಗ್ ವೈರ್ ಸಮಕ್ಕೆ ನಾವು ಬಂಡಲ್ ವೈರ್ನ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಬಂದು ಸಮಕ್ಕೆ ನಾವು ಬಂಡಲ್ ವೈರ್ನ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಮತ್ತೊಮ್ಮೆ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇ ಲೈನನ್ನು ಈ ರೀತಿ ಮಡಚಿ ವೈರ್ ಸಮಕ್ಕೆ ನಾವು ಬಂಡಲ್ ವೈರ್ನ ಕಟ್ ಮಾಡ್ಕೋಬೇಕಾಗತ್ತೆ. ಈಗ ನಮಗೆ ಮೊದಲನೇ ಬೇಸ್ ಲೈನ್ ಕಂಪ್ಲೀಟ್ ಆಗಿದೆ. ಈಗ ನಾವು ಮತ್ತೆ ಬಂಡಲ್ ವೈರ್ನ ತೆಗೆದುಕೊಂಡು ಎರಡನೇ ಲೈನನ್ನು ನಾಟ್ ಹಾಕೋತಾ ಹೋಗಬೇಕಾಗತ್ತೆ. ನೋಡಿ, ಮೊದಲನೇ ಲೈನನ್ನು ಈ ರೀತಿ ಟ್ಯಾಗ್ ಮಾಡಿ ಇಟ್ಕೊಳ್ಳಿ. ನಂತರ ರನ್ನಿಂಗ್ ವೈರ್ನ ಸಮವಾಗಿ ತೆಗೆದುಕೊಂಡು ಸಮ ಮಧ್ಯಕ್ಕೆ ಮಡಚಿ ಮಡ್ಚಿರೋ ಭಾಗ ಬಲದ ಎಡದ ಕಡೆ, ರನ್ನಿಂಗ್ ವೈರ್ ಬಲದ ಕಡೆ ಇರೋ ರೀತಿ ಇಟ್ಕೊಂಡು ನಾಟ್ನ ಹಾಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ. ನೋಡಿ, ಕಟ್ ಮಾಡಿರೋ ವೈರ್ ಹಿಂದೆಯಿಂದ ಬಂದು ರನ್ನಿಂಗ್ ವೈರು ಲೂಪಲ್ಲಿ ಹೋಗಿ ನಾಲ್ಕು ಕಡೆಯಿಂದ ವೈರ್ಸ್ನ ಟೈಟ್ ಮಾಡಿ ನಾಟ್ನ ರೆಡಿ ಮಾಡ್ಕೊಳ್ಳಿ. ವೈರ್ ಸಮನ ಚೆಕ್ ಮಾಡ್ಕೊಳ್ಳಿ. ಸಮ ಇಲ್ಲ ಅಂದರೆ ಅಡ್ಜಸ್ಟ್ಮೆಂಟ್ ಮಾಡಿ ಸಮನಾಗಿ ಮಾಡ್ಕೊಳ್ಳಿ. ಸಮ ಇರೋದ್ರಿಂದ ನಾನು ಹಾಗೆ ನಾಟ್ನ ಹಾಕೋತಾ ಹೋಗ್ತಾ ಇದ್ದೇನೆ. ಇದೇ ರೀತಿ ನಾವು ಕೊನೆ ತನಕ ಇಪ್ಪತ್ತೆಂಟು not complete ಆಗೋ ತನಕ ನಾಟ್ನ ಕಂಪ್ಲೀಟ್ ಮಾಡಿಕೊಂಡು ಸೆಕೆಂಡ್ ಲೈನನ್ನು ಕೂಡ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ವೈರ್ಸ್ನ ಸ್ವಲ್ಪ ನೀವು ಟೈಟಾಗಿ ಎಳೆದು ಹಾಕ್ಕೊಳ್ಳಿ. ವೈರ್ನ ತಳಭಾಗ ಬಿಗಿಯಾಗಿ ಬರುತ್ತೆ ನೀವು ನಾಟ್ನ ಎಳೆದು ಹಾಕೊಳ್ಳೋದ್ರಿಂದ. ನೋಡಿ, ಈಗ ಎರಡನೇ ಲೈನ್ ಕೂಡ ಕಂಪ್ಲೀಟ್ ಆಗ್ತಾ ಬರ್ತಿದೆ. ಇದು ಕೊನೆ ನಾಟ್ ಆಗಿರುತ್ತೆ. ನಾಟ್ನ ಎಳೆದು ಟೈಟಾಗಿ ಹಾಕ್ಕೊಂಡು ನೋಡಿ, ಕಂಪ್ಲೀಟ್ ಆಗಿದೆ ಈ ಲೈನು. ಇವಾಗ ನಾವು ಪಕ್ಕದ ರನ್ನಿಂಗ್ ವೈರ್ ಏನು ಕಟ್ ಮಾಡಿದ್ದೀವಿ ಅದ್ರ ಸಮಕ್ಕೆ ನಾವು ವೈರ್ನ ತೆಗೆದುಕೊಂಡು ಅದರ ಸಮಕ್ಕೆ ವೈರ್ನ ಕಟ್ ಮಾಡ್ಕೋಬೇಕಾಗತ್ತೆ. ಹಿಂದೆ ನಾವು ವೈರ್ನ ಮಡಚಿ ಕಟ್ ಮಾಡಿದ್ವಿ, ಇವಾಗ ನಾವು ಪಕ್ಕದ ವೈರ್ ಇರೋದ್ರಿಂದ ಅದ್ರ ಸಮಕ್ಕೆ ಕಟ್ ಮಾಡ್ಕೋಬೇಕಾಗತ್ತೆ. ಇವಾಗ ಮೂರನೇ ಲೈನನ್ನು ಕೂಡ ಹಾಕೊಳ್ಳೋಣ. ನೋಡಿ, ವೈರ್ ಸಮಾನಕ್ಕೆ ತೆಗೆದುಕೊಂಡು ಬಂದು ಮಡಚಿ ನಾಟ್ನ ಹಾಕೋತಾ ಹೋಗಬೇಕಾಗತ್ತೆ. ನಾನು ಇಲ್ಲಿ ಆರು ಲೈನ್ಸ್ನ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಮಧ್ಯ ಒಂದು ಲೈನ್ ಏನು ಹಾಕಿದ್ದೀವಿ ಅದು ಬೇಸ್ ಲೈನು, ಅದರ ಪಕ್ಕಕ್ಕೆ ನಾನು ಆರು ಲೈನ್ಸ್ನ ಹಾಕೋತಾ ಇದ್ದೀನಿ, ಸಿಕ್ಸ್ ಲೈನ್ಸ್ ಹಾಕೋತಾ ಇದ್ದೀನಿ. ನಾನು ಪೂರ್ತಿ ಸಿಕ್ಸ್ ಲೈನ್ಸ್ನ ಕಂಪ್ಲೀಟ್ ಮಾಡಿ ನಿಮಗೆ ತೋರಿಸ್ತೇನೆ. ನೀವು ಸಮನಾಗಿ ವೈರ್ ಸಮನ ಚೆಕ್ ಮಾಡಿಕೊಂಡು ನಾಟ್ ಹಾಕ್ಕೊಂಡು ಬಿಗಿಯಾಗಿ ನಾಟ್ ಹಾಕೊತ ಕಂಪ್ಲೀಟ್ ಮಾಡ್ಕೊಳ್ಳಿ. ನಾನು ಕಂಪ್ಲೀಟ್ ಮಾಡಿ ತೋರಿಸ್ತೇನೆ.
ನೋಡಿ, ನಾನು ಇಲ್ಲಿ ಆರು ಲೈನ್ಸನ್ನು ಹಾಕಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಇದೇ ರೀತಿ ಈ ಕಡೆ ಭಾಗದಲ್ಲೂ ಕೂಡ ಆರು ಲೈನ್ಸ್ನ ಹಾಕಬೇಕಾಗತ್ತೆ. ನಾವು ನೋಡಿ ಬ್ಯಾಗನ್ನು ಈ ರೀತಿ ಉಲ್ಟಾ ಮಾಡ್ಕೋಬೇಕಾಗತ್ತೆ. ನೋಡಿ, ನಾವು ಮೊದಲೇ ನಾಟ್ ಹಾಕ್ಕೊಂಡಿದ್ದೋ ಅಲ್ವಾ, ಈ ನಾಟು ನಮಗೆ ಮೊದಲನೇ ಲೈನ್ ಹಾಕಿದ್ದೀವಿ ಅಂತ ಗೊತ್ತಾಗಲಿಕ್ಕೋಸ್ಕರ ನಾವು ಆರು ಲೈನನ್ನು ಒಂದೇ ಸಮಯದಲ್ಲಿ ಹಾಕೋದಕ್ಕಾಗಲ್ಲ. ಏನಾದರೂ ಕೆಲಸ ಇದ್ದು ಹೋಗಿ ಬಂದಾಗ ನಮಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಈ ಥರ ನಾಟನ್ನ ಹಾಕೋಬೇಕಾಗತ್ತೆ. ನೋಡಿ, ಈ ರನ್ನಿಂಗ್ ವೈರ್ ಸಮನಾಗಿ ಮಡಚ್ಕೊಂಡು ನಂತರ ನಾವು ಈ ಭಾಗದಲ್ಲಿ ಯಾವ ರೀತಿ ನಾಟ್ಸ್ನ ಹಾಕ್ಕೊಂಡು ಆರು ಲೈನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ, ಅದೇ ರೀತಿ ಈ ಭಾಗದಲ್ಲೂ ಕೂಡ ನಾವು ನಾಟನ್ನು ಹಾಕಿ ಲೈನ್ಸ್ಗಳನ್ನ ಕಂಪ್ಲೀಟ್ ಮಾಡ್ಕೋತಾ ಹೋಗಬೇಕಾಗತ್ತೆ. ನಾನು ಒಟ್ಟು ಹದಿಮೂರು ಬೇಸ್ ಲೈನ್ಸ್ನ ಹಾಕ್ತಾಯಿದ್ದೀನಿ. ಈಗ ಆಲ್ರೆಡಿ ನಾನು ಸೆವೆನ್ ಲೈನ್ಸ್ ಕಂಪ್ಲೀಟ್ ಆಗಿದೆ. ಈ ಕಡೆ ಭಾಗದಲ್ಲಿ ಆರು ಲೈನ್ಸ್ನ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ಆರು ಲೈನ್ಸ್ನ ನಾನು ಕಂಪ್ಲೀಟ್ ಮಾಡಿ ನಿಮಗೆ ತೋರಿಸ್ತೇನೆ ಯಾವ ರೀತಿ ಇರುತ್ತೆ ಅಂತ ಬೇಸು.
ನೋಡಿ, ಬೇಸ್ ಲೈನ್ ಕಂಪ್ಲೀಟ್ ಆಗ್ತಾ ಬಂದಿದೆ. ಕೊನೆ ನಾಟ್ ಆಗಿರುತ್ತೆ. ಕೊನೆ ನಾಟನ್ನ ಹಾಕೋತಾ ಇದ್ದೀನಿ. ಲೂಪಲ್ಲಿ ಹಾಕಿ ವೈರ್ನ ನಾಲ್ಕು ಕಡೆಯಿಂದ ಟೈಟ್ ಮಾಡಿ ನಾಟನ್ನ ಹಾಕ್ಕೊಂಡಿದ್ದೇನೆ. ನಂತರ ವೈರ್ ಸಮನ ಚೆಕ್ ಮಾಡಿಕೊಂಡು ವೈರ್ ಸಮನಾಗಿ ತೆಗೆದುಕೊಂಡು ಕಟ್ ಮಾಡ್ಕೊಂಡಿದ್ದೇನೆ. ನೋಡಿ, ಪೂರ್ತಿ ನಾನು ಗ್ರೀನ್ ಕಲರ್ ವೈರಲ್ಲಿ ಬೇಸ್ನ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಕಸ್ಟಮರ್ ಇದೇ ರೀತಿ ಬೇಕು ಅಂತ ಕೇಳಿದ್ರು, ಅದಕ್ಕೋಸ್ಕರ ನಾನು ಪೂರ್ತಿ ಬೇಸ್ನ ಗ್ರೀನ್ ಕಲರ್ ವೈರ್ನಲ್ಲೇ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಹದಿಮೂರು ಲೈನ್ಸ್ ಬಂದಿದೆ ಅಗಲ, ಉದ್ದ ಬಂದು ಇಪ್ಪತ್ತೆಂಟು ನಾಟ್ಸ್ ಬಂದಿದೆ. ಅಗಲ ಹದಿಮೂರು ಲೈನ್ಸು, ಉದ್ದ ಬಂದು ಇಪ್ಪತ್ತೆಂಟು ನಾಟ್ಸ್ ಬಂದಿದೆ. ನೋಡಿ, ಈಗ ಬೇಸ್ ಲೈನು ಈ ರೀತಿ ರೌಂಡ್ ಶೇಪಲ್ಲಿದೆ ಅಲ್ವಾ, ಇದನ್ನು ನಾವು ಸ್ವಲ್ಪ ಈ ರೀತಿ ಮಡಚಬೇಕಾಗತ್ತೆ. ನೋಡಿ, ಈ ರೀತಿ ಮಡ್ಚ್ಕೊಳ್ಳೋದ್ರಿಂದ ಬೇಸ್ ತುಂಬ ನೀಟಾಗಿ ಕೂರುತ್ತೆ. ನಾವು ಹೈಟೆಲ್ಲ ಹಾಕಿ ಬ್ಯಾಗ್ನ ಇಟ್ಟಾಗ ಅದು ಯಾವುದೇ ರೀತಿ ಉಂಟಾಡೋದಿಲ್ಲ, ಬೇಸ್ ನೀಟಾಗಿ ಕೂರುತ್ತೆ. ಅದಕ್ಕೋಸ್ಕರ ಈ ರೀತಿ ನೀವು ಮಡ್ಚ್ಕೋಬೇಕಾಗತ್ತೆ ಬೇಸ್ನ. ಈ ಥರ ನೀವು ಬೇಸ್ನ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಬೇಸ್ ಎಷ್ಟು ಚೆಂದಾಗಿ ಬಂದಿದೆ ಅಂತ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ, ಸ್ಟೆಪ್ಸ್ ಅರ್ಥ ಆಗಿಲ್ಲ ಅಂತ ಅಂದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ರಿಪ್ಲೈ ಕೂಡ ಮಾಡಿ ಡೌಟ್ಸ್ನ ಕ್ಲಿಯರ್ ಮಾಡಿಕೊಡ್ತೇನೆ. ಈಗ ನಮಗೆ medium size wire basket base ರೆಡಿಯಾಗಿದೆ. ಈ ವೈರ್ ಬ್ಯಾಗನ್ನು ಪೂರ್ತಿ ಕಂಪ್ಲೀಟ್ ಮಾಡೋದಕ್ಕೆ ನಮಗೆ ಎರಡು ಕಾಲು ಬಂಡಲ್ ವೈರ್ನ ಅವಶ್ಯಕತೆ ಬೇಕಾಗುತ್ತೆ. ನಾನು ಹೈಟನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೌಟ್ಸ್ ಏನಾದರೂ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಕೂಡ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಹೆಚ್ಚಿನ ವೀಡಿಯೋಸ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.